ಏ ರಮಣ್ಣ, ಯಾಕಡೆ?
ಗೌಡ್ರ ಮನೆಗೆ ಹೊಂಟಾನು ಏನ? ಏನ್ ಮಾಡೋದು ಏನ, ನಮ್ಮ ಎಮ್ಮೆ ಕಳೆದ ಯಾವ ಮಾರ್ಗಿರ್ಯಾನೋ ಎಲ್ಲಿಟ್ಟಾನೋ. ಗೌಡ್ರ ಕಡೆ ಹೋದ್ರ ಏನ ನಮ್ಮ ದನ ಸಿಗ್ತಾವ, ಅವ್ರಿಗೆಲ್ಲ ಮಾಹಿತಿ.
ಹೌದಾ?
ಹಾ.
ಏ ನಾನು ಮುಂಜಾನಿಂದ ದಾರಿ ಕಾಯ್ಕೊಂಡ್ ಕೂತೇನಿ ಗೌಡ್ರದ, ಇನ್ನೂ ಎದ್ದೇ ಇಲ್ಲ ಅವ್ರೆ. ನಮ್ ನಾಯಿ ಕಳ್ದಾವ ಮರ, ಮೂರು ನಾಯಿ ಕಳ್ದಾವ.
ನಾಯಿ ನಿನ್ನ ನಾಯಿ ಕಳ್ದವ?
ಹಾ,
ಬಾ ಗೌಡ್ರ ಕಡೆ ಹೋಗುನ್ ಬಾ.
ಹೋಗುನ, ನೀ ಹೇಳ್ತಿ ಹಂಗಾರ?
ಅವ್ರ ಅಲ್ಲೆಲ್ಲ ಹೇಳವ್ರ.
ಹೌದಾ? ಬಾ ಹಂಗಾರ, ಮುಂದನ್ ಬಾ.
ಬರ್ರಿ ಬರ್ರಿ.
ಸ್ವಲ್ಪ ನೀ ಹೇಳಿದ್ರಿ ಏನ್ರ ಹುಡುಕ್ಯಾರ ಕೊಡ್ತಾರ ಮರ ಗೌಡ್ರ.
ನೀ ಬಾವತಾತನ ಕುಂತ.
ಮುಂಜಾನಿಂದ್ರ ಹರ್ಯಾಗಿಂದ್ರ ಇಲ್ಲೇ ಕುಂತೇನ.
ಈಗೆಲ್ಲ ಎದ್ದು ರೆಡಿ ಆಗಿರ್ತಾರ, ಬರ್ರಿ ನೀವು.
ಹೌದಾ? ನೋಡು ಮರ, ಎದ್ದಾರನ ಇಲ್ಲ ಗೌಡ್ರ ದನ್ಯಾರ ಅಂತ ಈಗ ನೀನ ಒಂದ್ ಸ್ವಲ್ಪ ರಿಕ್ವೆಸ್ಟ್ ಮಾಡ್ಕೊಂಡು ಹುಡ್ಕಾಕಚ್ಚಿ.
ಎದ್ದಿರ್ತಾರ ಬರ್ರಿ.
ಎದ್ದಿರ್ತಾರಂದೆ ನೋಡು, ಅದ್ರ ನೋಡ.
ದನ್ಯಾರ ಗೌಡ್ರ.
ಹಾ, ಯಾರ್ರಿ?
ಏ ನಮಸ್ಕಾರ ರೀ
ಬರ್ರಿ ಗೌಡ್ರೆ.
ಬರ್ರಿ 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 ಬರ್ರಿ, ನಮಸ್ಕಾರ, ಬರ್ರಿ
ಗೌಡ್ರ.
ನಮಸ್ಕಾರ
ಬರ್ರಿ, ಕುಂದ್ರಿ ಕುಂದ್ರಿ.
ಗೌಡ್ರ, ನಮ್ಮ 3-4 ದಿನ ಆತ್ರಿ, ಒಂದ್ 4-5 ಎಮ್ಮೆ ಕಳ್ದಾವ್ರಿ ಗೌಡ್ರ.
ಹಾ ರೀ. ಅದಕ್ ನಾ ಮಾಡ್ಲಿ?
ಗೌಡ್ರ, ಊರಾಗ ದೊಡ್ಡ ಸಾವ್ಕಾರ ಅದೀರಿ, ಊರ್ ಮಂದಿ ಎಲ್ಲ ಹಿರಿತನ ಬಗೆಹರಿಸ್ತೀರಿ.
ಇದ್ರ
ನಮ್ಮೂ 4 ಎಮ್ಮೆ ನೋಡ್ರಲ್ಲ.
ಅಲ್ಲೇ ಎಲ್ಲಾರ ಇರ್ಬೇಕ್ ನೋಡ.
ಇವರು
ಗೌಡ್ರ, ನಮ್ಮ ಮೂರು ನಾಯಿ ಕಳೆದ್ 3 ದಿವಸ ಆತ್ರಿ ಗೌಡ್ರ.
ನಾಯಿ ಹುಡ್ಕೊಂಡಂಗ ಕಾಣತ್ತ ನಾನ್ ನಿನ್ಗ.
ಇಲ್ರಿ ಗೌಡ್ರ, ನಿಮ್ ದೊಡ್ಡ ಹೆಸರು ಐತಿ ಊರಾಗ, ನಿಮ್ ಹೆಸರು ಕೇಳಿದ್ರಿ ಏನ್ ಬೇಕಾ ಸಿಗ್ತೈತಿ, ಅದಕ್ ನಿಮ್ ಮುಂದೆ ಹೇಳಾಕ್ ಬಂದೇವ್ರಿ ಗೌಡ್ರ.
ಇದ್ರ ಏನ್ ಮಾಡ್ಲಾ?
ಇಲ್ರಿ ಸ್ವಲ್ಪ ಗೌಡ್ರ, ಯಾರಿಗಾರ ಹೇಳ ಸ್ವಲ್ಪ
ಅಲ್ಲೇ ಇರ್ಬೇಕ್ ನೋಡು ಅಪ್ಪ, ಬೀದಿ ನಾಯಿ ಕೂಡ.
ಇಲ್ರಿ, ಅವ್ ಮನ್ಯಾಗಿನ ಊಟ ಮಾಡ್ತಾವ್ರಿ, ಹೊರಗಿನ ಊಟ ಮಾಡೋದಿಲ್ರಿ ಅವ.
ನಿನ್ನೆ ನಾರ ನೋಡ್ ಬಂದೆ ಬೀದಿ ನಾಯಿ ಕೂಡ.
ನೋಡ್ರಿ ಗೌಡ್ರ, ಸ್ವಲ್ಪ ಹುಡುಕಿ ಕೊಟ್ಬಿಡ್ರಿ, ಪುಣ್ಯ ಆತೈತಿ ನಿಮ್ಗೆ.
ಅಲ್ಲಿ ಬಿದ್ದಿರ್ಬೇಕ್ ನೋಡ ತಿಪ್ಪಿ ಕಡೆ.
ಇಲ್ರಿ ಗೌಡ್ರ, ನಾವೆಲ್ಲ ಹುಡ್ಕ್ಯಾಡ್ಕೊಂಡ ಬಂದೇವ್ ಕೇಳ್ರಿ ಇಲ್ಲಿ ಮುಂಜಾನಿಂತ್ರ.
ಮುಂಜಾನೆ ಇಲ್ಲೇ ಕುಂತೀರಿ ಅಂತೀರಿ.
ಹುಡ್ಕ್ಯಾರ್ರಿ ಪಾಠ
ಇಲ್ರಿ ಗೌಡ್ರ, ಸ್ವಲ್ಪ ಹುಡ್ಕ್ಯಾಡಿ
ಸಂಜೆಗ್ ನೋಡು ಅಂತ ಹೋಗ್ರಿ,
ಒಂದಿಟ್ಟು ನೋಡ್ರಿ ಪಾಠ.
ನೋಡು ಅಂತ ಹೋಗ್ಲಿ.
ಗೌಡ್ರ, ಸ್ವಲ್ಪ ನಮ್ಮ ನಾಯಿ ರೀ ಭಾಳ ಊಟ 3 ದಿವಸ ಆತ್ರಿ ಊಟಾನ ಮಾಡಿಲ್ರಿ ಗೌಡ್ರ.
ನಿಂದ ಏನ್ ಹಚ್ಚಿಲಿಪ್ಪ, ಹೋಗ್ಲಿ. ಅಲ್ಲಿ ಬಿದ್ದಿರ್ಬೇಕ್ ನೋಡ್, ನೋಡೋಗ.
ಹುಡುಕಿ ಕೊಡ್ತೀರಿ ಗೌಡ್ರ ಹಂಗಾರ?
ಹಾ, ನೋಡ್ದೇನ ಅಂತ ಹೋಗ್ನ, ನೋಡ್ದೇನ ಅಂತ ಹೋಗ್.
ಒಂದ್ ಸ್ವಲ್ಪ ಹುಡುಕಿ ಕೊಡ್ರಿ
ನಾಯಿ ಕಾಣ, ನಾಯಿ ಹುಡ್ಕೋರ ಕಾಣದ ನಾನ್ ನಿನ್ಗ.
ಇಲ್ರಿ ಗೌಡ್ರ, ನೀವು ದೊಡ್ಡ ಹೆಸರು ಐತೆ ಅದಕ್ಕೆ ಬಂದಿವ್ರಿ ನೀವು.
ಇದ್ರೆ ಇರುವಂತಕ್ಕ ಹೋಗ.
ಆಯ್ತು, ಬರ್ತೀವಿ. ಇದೇನ್ರಿಪ್ಪ?
ಅಲ್ಲ, ಅವ್ರು ನಾವ್ನ ಎಲ್ಲಿಂದ್ರ ಬಂದಾರ ಲಿಪ್ಪ ಅವ್ರೆಲ್ಲಾರು? ಒಬ್ಬ ನಾಯಿ ಹುಡುಕಂತಾನ, ಒಬ್ಬ ಆಕಳ ಹಿಡ್ಕ ಹುಡುಕಂತಾನ. ಎಲ್ಲಿಂದ್ರ ಬಂದಾರ? ನಮ್ ಊರಾಗ ಟವ ಆಯ್ತ್ ನಂದ. ಹೊಲ್ದಾಗ ಬಿಡು ಹೋಗುನ್. ಅವ್ರ ಒಬ್ಬ ನಾಯಿ ಹುಡುಕಂತಾನ, ಒಬ್ಬ ಆಕಳ ಹುಡುಕಂತಾನ. ನೀರ್ ನಿಪ್ಪ ಹುಡ್ದ ನಮ್ದ ನಾಯಿ ಐತ್ರಿ, ಉಚ್ಕೊಂಡ್ ಹೋಗ್ಬಿಡು. ನಡ್ಲೆ, ಹಿಂಗ್ ನಡ್ಲೆ, ಬಾ ಬಾಲೆ ಬಾ, ಹುಡುಕೊಂಬರುಂ ಬಾ. ಹಿಂಗ್ ನಡಿ ಬಾಲೆ ಬಾಲೆ
ಇಲ್ಲಿ
ಇಲ್ಲಿ ಸಚಿನ್ ಕೆಲ್ಸ ಬಗ್ಸಿಲ್ಲ, ಏನ ಫಾಲ್ತು ಅಡ್ಯಾಡತ್ತೀವಪ್ಪ ನಾವು.
ಕಾಲೆ ಹೋಗುಂ ಬಾ. ಇಲ್ಲಿ ಬಾ, ಇಲ್ಲಿ ಬಾ.
ಏನಾರ ಕೆಲಸ ಮಾಡ್ಬೇಕ್ಲಿ, ಏನು ಮಾಡೋಣ?
ಗೌಡ್ರ ನಮಸ್ಕಾರ ರೀ, ಮನ್ಯಾರ ಬಂದ್ರಿ?
ಕುಂತಾರ ಬಲ್. ಹಾ ಹೇಳ. ನಮಸ್ಕಾರ ನಮಸ್ಕಾರ
ನಮಸ್ಕಾರ ರೀ.
ನಮಸ್ಕಾರ ರೀ ಗೌಡ್ರ.
ನಮಸ್ಕಾರ ಹೇಳು. ಸುಮ್ಮನಿಂದ್ರಲ್ಲ.
ಏನ್ ಈಗ ಎದ್ ಬಂದ್ರಿ?
ಏ ಈಗ ಏನ್ ಮಾಡ್ತೀರಿ? ಖಾಲಿ ಪಾಲ್ತು ಹೇಳ್ತೀರಿ?
ಏನ್ ಫಾಲ್ತೂನ ಅದ್ರಿ ಕೆಲ್ಸಾರ ಕೊಡ್ರಿಪ್ಪ ಇದ್ರ.
ಅವ್ರ ನಾಲ್ಕ ಆಕಳ ಮೂರ್ ನಾಯಿ ಕಳ್ದಾವ ಅಂತ ನೋಡ, ಹುಡ್ಕೊಂಡ್ ಬರೋಗ್ರಿ ಇಬ್ರು ಹೋಗಿ.
ನಾಯಿ ಆಕಳ ನಿಮ್ ನಾಯಿ ಕಳ್ಸ್ರಿ, ಹೆಣ್ಣಾಯಿ ಬೆನ್ನತ್ ಬರ್ತಾವ ತಾನ.
ಈ ಗಂಡ ಐತಿ ಇದ್ದ, ಬರ್ತಾವ ಬರ್ತಾವ ಬರ್ತಾವ.
ಹಂಗ್ಯಾಕ ಹೇಳತ್ರಿಲ್ಲ ಇಬ್ರು? ಏನ್ರ ಹೇಳಿದ್ರ ಏನ ಮಾಡ್ತಿರಲ್ಲ?
ಮತ್ ಬ್ಯಾರೆ ಕೆಲ್ಸಾರ ಹೇಳ್ರಿ.
ಅದ್ ಹೋಗ್ಲಿ, ಅಲ್ಲೇ ಮನಿ ಮುರ್ದ ಮನಿ ಬರಬರಿ ಮಾಡೋದೈತ್ ನೋಡ, ಹೋಗ್ತಿರನ?
ಹಾ, ಎಷ್ಟ್ ಕೊಡ್ತೀರಿ ಪಗಾರ? ನಮ್ ಕಟ್ಟಾಕದು ಬರಂಗಿಲ್ಲ ಮತ್ತ.
ಕಟ್ಟುದ್ ಹೇಳತ್ತಿಲ್ಲೇನಾ?
ಹಾ,
ಮನಿ ಮುರಿಯೋದ ಮನಿ ಬರೋಬ್ಬರಿ ಮಾಡೋದು ಆತ.
ಮತ್ತ ಬರಬರಿ ಮಾಡ್ಬಾರ್ದ. ತಿಕ್ಕೋಲಿಪ್ಪ, ಎಲ್ಲಿಟ್ಟಿ ಬುದ್ಧಿ?
ಎಲ್ಲೈತ್ರಿ ಅದ? ಆದ್ರ ಹೇಳ್ರಿ.
ಆ ಹೇಳ್ತಂತ ತಗೋ, ನಾ ಹೋಗ್ತಿರೋ ಇಲ್ಲೋ?
ಹೋಗ್ತೀವ್ರಿ.
ಹಾ, ಓಕೆ.
ನಾ ಹೋಗಿರ ಅಂತ ತಗೋರಿ, ಹೇಳ್ತಾನ.
ಪಗಾರ ರೀ?
ಪಗಾರ ಪಗಾರ ಬೇಕು ನಿನಗ?
ಹ್ಞೂ, ಮತ್ತೆ ಹಂಗ ಮಾಡಿರಿ ಕೆಲಸ.
ಸಂಜೆಗ್ ಹೇಳ್ತಾನ ತಗೋ ಎಲ್ಲ.
ಯಾವಾಗ ಹೋಗುದಲ್ಲಿ?
ಈಗ ಹೋಗ್ರ ಅಂತ ಹೇಳ್ರಿ, ಹೇಳ್ತೇನೆ ಫೋನ್ ಹಚ್ಚಿ.
ಹೋಗ್ ಬರೋಗ್ರಿ, ಅದಕ್ಕೆ ಎಲ್ಲ ಕುಂದಿಸ್ಕೊಂಡ್ ಬರೋಗ್ರಿ.
ನೀ ಹೋಗ ತಗೋ, ನೀ ಹೋಗ್, ನೀ ಹೋಗ್ ಬಾಲಿ, ನೀ ಹೋಗ್ ಬಾಲಿ,
ಏ ಹೋಗ್ರಿಪ್ಪ, ನಾ ಹೋಗಿಲ್ಲ, ನೀವು ಹೋಗಿ ಬರ್ರಿ.
ಬಾಲಿ.
ನಮಗ ಹಚ್ಚತಾನಲ್ಲಿ ಕೆಲಸ ಅಂತಾವ ಮನಿ ಮುರಿ ಮನಿ.
ಶ್ರುತಿ, ಶ್ರುತಿ,
ಏನ್ಪಾ?
ಒಂದಿಟ್ಟು ನೀರಾರ ಕೊಡುವ ಕುಡಿಯಾಕ.
ತಡಿ ತಗೊಂಬರ್ತೇನಿ.
ಲಘು ತಗೊಂಬಾರುವ.
ಇತ್ಗೋ ನೀರ, ಇತ್ಗೋ ಚಾ ಐತಿ.
ನಾನು ತಂದೆ.
ಚಾನು ತಂದೇನು, ನೀರು ಅದಾವ ಕುಡಿಯ.
ಚಲೋ ಮಾಡಿದ್ ಬಿಡು ಅಲ್ಲ.
ಎದಕ್ ಸುಮ್ಮ ಉದುರ್ಕುತ ಕುಂದಿರ್ತೀಯಪ್ಪ? ನಾನ ಕೆಲ್ಸಕ್ಕೆ ಹೋಗಿ ಬರ್ತೇನೆ, ಏನ್ ಖಾಲಿ ಇರುದಿಲ್ಲ. ನಾನ ಕೆಲ್ಸಕ್ಕೆ ಅದ ಹೇಳಾಕ್ತೇನೆ, ಮಾಡಿಟ್ಟ ಹೋಗ್ತೇನೆ ನಾನ, ತಿನ್ನ ನೀನ.
ಹೊಟ್ಟಿಗೆ ಮಾಡಿರ್ತೀಯ?
ಹಾ ಮಾಡಿಡ್ತೇನೆ, ಚಾ ಕುಡಿಯೋದನ್. ಹಾ
ಹಾಂ, ಕುಡಿತೇನೆ. ದೊಡ್ಡ ಬಾ ಮತ್ ನೀ.
ಕೆಲಸ ಮುಗಿದ್ಮೇಲೆ ಬರ್ತೇನೆ.
ನಾವೊಂದ್ ಮಾಡಿ ಏನಾರ.
ನಡಿ ಹುಡುಗಿಲಿ.
ಹೌದು, ಅದೊಂದ್ ಬೇಕಲ್ಲಿ ಹುಡುಗಿ ಎಲ್ಲಿಂದ ತರೋಣ? ಎಲ್ಲಾರು ನೋಡಿ
ನಡಿ ನೋಡಿ, ಯಾರ ಸಿಗ್ತಾರ.
ಹಂಗ ರೆಡಿ ಆಗಿ ಬರೋಣ ಬಾ. ಹಂಗಂದ್ರೆ ನಾನು ಕುಚು ಕುಚು ಆಗಿ.
ಶ್ರುತವ
ಏನ್ ಯಪ್ಪ,
ಬಾರುವ ಇಲ್ಲೇ.
ಏನಾತು?
ಚಾದಾಗಿ ಏನು ಚಾ ಮಾಡಿ ಚಾ ಪುಡಿ ಹಂಗ ಐತಿ, ನನ್ನ ಗಂಟಲಾಗಿ ಸಿಗುವುದಿಲ್ಲ ಅದು.
ಏನಪ್ಪ ಏನ್ ಮಾತಾಡ್ತಿದ್ದಿ ನೀನ? ಎಲ್ ಚಾ ಪುಡಿ ಸಿಗತಿ? ಎದಕ್ ಹಂಗ್ ಮಾಡತ್ತೀಯಪ್ಪ ನೀನ? ಏನಾಗೈತಿ ನಿನಗ?
ಹೊಟ್ಟಿ ಭಾಳ ಹಸ್ತೈತು. ಆ ತಂಗಳದಿಂದ ಏನು ಇದ್ರ ಕೊಡಲ್ಲ.
ಸಂಗುಳದ ಅನ್ನ ಐತಿ, ಒಂದೆರಡು ರೊಟ್ಟಿ ಮಾಡ್ತಾನೆ, ರೊಟ್ಟಿ ಮಾಡಿಟ್ಟು ಹೊಕ್ಕೇನ್ ನಾನ. ಎಲ್ಲಾ ಐತಿ ಅಡಿಗೆ.
ರೊಟ್ಟಿಯಾರ ಮಾಡಿಟ್ಟೋಕ್ಯಾ?
ಹಾ ಮಾಡಿಟ್ಟು ಹೊಕ್ಕೇನೆ. ಉದ್ರಕುಂತ ಯಾಕೆ ಕುಂಡಿರ್ತೀಪ? ಸಮಾಧಾನಲೆ ಇರ.
ವಯಸ್ಸಾದ್ಮೇಲೆ ಹಿಂಗವ. ನಿಮ್ಮವ್ವ ಇದ್ರ ನೋಡ್ಕೊಂತಿದ್ಲು, ಏನ್ ಮಾಡೋದು?
ಮತ್ ನಾವೇನ್ ನೋಡ್ಕೋತಿಲ್ಲ ನಿನ್ನ?
ನೋಡಕ್ ಹಚ್ಚಿದ ಆದ್ರೂ ಪಾಪ ನೀ ಎಷ್ಟೊತ್ತು ದುಡಿಯಾಕಿ? ಎಲ್ಲಾರ ಒಂದ್ ಚಲೋ ಗಂಡು ನೋಡ್ಕೊಂಡು ಲಗ್ನ ಮಾಡೋದು ವ್ಯವಸ್ಥೆ ಮಾಡೋನುವ.
ಅದಕ್ಕೂ ಅದರ್ದ ಆದಂತ ಟೈಮ್ ಬರ್ತೈತಿ, ಅವಾಗ ಮಾಡ್ಕೊಂಡ್ರಾತ, ನೀ ಸಮಾಧಾನಲೆ ಇರ್. ಹ್ಮ್ ಹ್ಮ್
ಹಿಂಗಂತಿ ಹೋಗ್ಯವ, ನಿಂಗೆ ಗೊತ್ತಾಕೈತೆ ಹಂಗಾರ.
ಹ್ಮ್ ಆಯ್ತಪ್ಪ, ಆಯ್ತಾಯ್ತು.
ದಡಾಕ್ನ ಬಂದ್ಬಿಡು ಹಂಗಾರ. ಅಯ್ಯಪ್ಪ,
ತಂಗಿ, ಏ ತಂಗಿ, ಬಾರ್ಮ ಇಲ್ಲಿ ಅಟ.
ಎಲ್ಲೋಗಿದ್ದೋಪ್ಪ?
ಏನಪ್ಪಾ ಹೊರಗಡೆ ಹೋಗಿನಿ ಎಲ್ಲಿಂದ?
ಹೊರಗೆ ಹೋಗಿದ್ದಿ?
ಹಾ, ಅಲ್ಲೆಲ್ಲ ಹೊರಗಡೆ ಹೋಗಿನಿ.
ಕೇಳ ಹಿಂಗ್ಯಾಕೆ ಮಾಡ್ತೇವೆ ಮಗನ?
ಮತ್ತೇನಪ್ಪಾ, ನಾ ತಂಗಿ ಹೋದ್ರಾಗತ್ತೀನಿ, ನೀ ಏನ್ ಕೇಳತ್ತಿ ನನ್ನ?
ಆಯ್ತು, ತಪ್ಪಾತಪ್ಪ ಯಪ್ಪ.
ಹಾ.
ಅದಾಳ ಹೋಗಿ ಒಳಗೆ, ಅದಾಳ ಹೋಗಿ.
ಅದಾವಲ್ಲ ಒಳಗ.
ಅದಾಳ ಅದಾಳ ಹೋಗಿ.
ತೆಗಿವಾ.
ಆಯ್ತಾ?
ಹಾ ಬಾಪಾ.
ತೆಗಿವಾ. ಬಾ ಇಲ್ಲಿ ಹೊರಗೆ.
ಯಾಕ ಬೆಳಿಗ್ಗೆ ನಮ್ ದಗದ್ 12 ಇರ್ತಾವಲ್ಲಿ?
ಏನ್ ಅಲ್ಲಿ ಹೊರಗಡೆ ಹೋಗಿನಿವ.
ಹ್ಮ್.
ನಿನಗ ಗಂಡ ನೋಡ್ಯಾರ ಅಂತೇಳಿ ಹೊರಗಡೆ ಹೋಗಿನಿ.
ಹ್ಮ್.
ಒಂದೆರಡು ವರ ಸಿಕ್ಕಾವು, ಅದಕ್ಕ ನೋಡ್ಕೊಂಡ್ ಬರಾಕಂತ ಹೋಗಿದ್ನಿ.
ಹ್ಮ್.
ನೀ ಹೆಂಗ?
ವರ ಸಿಕ್ಕವ?
ಹಾ.
ಏನವೇನ ಕಾಯಿಪಲ್ಲೆ ತರಕಾರಿ ಅನ್ನ ದಾರ್ಯಾಗ ಸಿಗಾಕ?
ಇಲ್ವಾ, ಅಲ್ಲಿ ಒಂದಿಬ್ರ ಉಡಾ ಸುಮ್ಮಕ ಕುಂತಿದ್ರ, ಅಲ್ಲಿ ಕೇಳ್ಕೊಂತ ಕುಂತೀನಿ ನಾ.
ಹಾ.
ಅವ್ರು ಮಾತಾಡಿದ್ರು ಕೇಳ್ಕೊಂತ ಕುಂತಿದ್ನಿ.
ಹ್ಮ್. ಹಾ.
ನನಗೂ ಹಿಂಗ ಸುದ್ದಿ ಮಾಡ್ತು, ನಮಗೂ ಬೇಕಾಗಿತ್ತಲ್ಲ, ನಮ್ಮ ಮನ್ಯಾಗ ನಮ್ಮ ತಂಗಿನೂ ಅದಾಳು.
ಹ್ಮ್.
ಅದಕ್ಕ ಹೇಳಿ ಕೇಳ್ರ ಆತಡಿ ಅಂತೇಳಿ ನಾ ನಿಮ್ಗೆ ಬಂದ್ ಮಾತಾಡ್ಸಾಕತ್ತ ನೋಡುವ.
ಹಂಗಂತಿ?
ಹ್ಞೂ.
ಅವ್ರ ಬೇರೆ ಅವ್ರ ಶ್ರೀಮಂತರ ಹುಡುಗಿಯರ್ನ ಹುಡ್ಕೊಂಡ್ ಕೆಲ್ಸ ಹುಲ್ಲು ಮಾಡಾಕ್ ನಿಂತಾರಲ್ಲ.
ಹಾ ಹಾ.
ಇರ್ನಿ, ತಲಿ ಬಾ ಕಡ್ಸ್ಕೊಬೇಡ.
ಹಾ.
ಅವ್ರನ್ನ ನಾವು ಹುಲ್ಲು ಮಾಡೋಣ.
ಮಾಡೋಣಲ್ವ?
ನಾನು ಚೆನ್ನಾಗ್ ರೆಡಿಯಾಗಿ ಬರ್ತೇನೆ.
ಹಾ.
ಅವ್ರ ಎಲ್ಲಿದಾರ ತೋರಸ.
ಹಾ.
ಅವ್ರ ಮಂದಿನ ಹೆಂಗ ಎಮಾರ್ಸಾಕ್ ನಿಂತಾರಲ್ಲ, ಹಂಗ ಅವ್ರನ್ನ ನಾವ್ ಎಮಾರ್ಸೋಣ.
ಹಾ ಹಾ. ಹ್ಞೂ. ನೀವು ಸ್ವಲ್ಪ ರೆಡಿಯಾಗಿ ಲಗುನ ಬಾಬಾ, ನಾ ಹೊರಗೆ ನಿಂತಿರ್ತೇನೆ.
ಹೋಗೋಣ ನೀ. ಹಾ, ಆಯ್ತಾಯ್ತು, ಹೋಗ್ನಿ.
ಅಯ್ಯೋ, ಒಂದು ತಂಬಾಕಿನ ತಂದು ಕೊಡೋದೇ.
ತಡಿಯೋ, ಇಲ್ಲೇ ಅದಾರ ಒಬ್ರು, ನೋಡಿ ಬಿಡುನ. ಇಲ್ಲಿ ಡಬ್ಬ ಅದಾನಲ್ಲಿಪ್ಪ.
ಕೆಟ್ಟ ಅದಾನ ನೋಡಿ, ಬಟ್ಟಿ ಇದ್ದಂಗ ಅದಾನೆ. ದೋಸ್ತ
ಏ ದೋಸ್ತ, ಹುಡುಗಿಲಿ.
ತಂಗಿವಾ, ನೋಡಲ್ಲಿ ಹಿಂದ ಬರತ್ತಾರ
ಹೊಂಟಲ್ಲ.
ಮಸ್ತ್ ಅದಾಳ ನೋಡ್.
ಇವ್ರ ನೋಡು.
ಹಾಯ್.
ಏ ನೋಡಾತಾಳೆ.
ನಡಿ ನಡಿ ನಡಿ, ಮುಂದೆ ತಗೊಲೆ ಮುಂದೆ ತಗೊಲೆ. ಹಾಕಿ ಕಿಲಿ ಅವಂಗ ಬಟ್ಲಿ ಮಿರ್ಚಿಗ. ಕರೀಲಿ ಕರೀಲಿ, ನೀನು ನೋಡತ್ತಲ್ಲ ನೋಡಿ, ಕರೀಲಿ ಕರೀಲಿ.
ಮಾತಾಡ್ಸ್ಲಿ. ತಡಿ ಒಂದ್ ಸ್ವಲ್ಪ.
ಹೊಂಟಾಳಕ್ಕಿ ಮೇಡಮ.
ಏ.
ನನಗೂ ಒಂದಲಿ ಲೆಕ್ಕೆ, ನನಗೂ ಒಂದಲ್ಲಿ ದೋಸ್ತ.
ನನಗೂ ಅನ್ಲಲಿ. ಬಾಡ್ಯಾನಿಗೆ ನೀ ಮೇಡಮ್ ಅಂದಿಲ್ಲಿಪ್ಪ.
ಮೇಡಮ್ ಅಂದ್ರೆ ನಾ ಕಿಚ್ಚು ಕಿಚ್ಚು ಮಾಡ್ತೇನೆ ಆಮೇಲೆ ಪಟಾಯಿಸಿ.
ಎಷ್ಟ್ ಲಘು ಹಸ್ತಿಲ್ಲ ಪ್ಲೇಟ್, ನಾ ದೊಡ್ಡವನಲ್ಲಿ.
ನಾನು ನಿನ್ನಷ್ಟು ಅದೇನಿ.
ಆಯ್ತು.
ಆಯ್ತು ತಗೋ ಹಂಗಂದ್ರೆ. ಗಾಡಿ
ನೀನ ತಗೋ, ನನ್ ಕಡೆಗೆ ಹೊಸ ಗಾಡಿ ಐತಿ.
ದೋಸ್ತ ನೋಡಿ ಹೆಂಗ್ ರೆಡಿ ಆಗಿ ಬಂದೀನಿ. ಎಲ್ಲಿ ಬಂದ್ರಿ ಬಂದ್ರಿ ನಿಂದ್ರಿಸ್ರಿ.
ನಿಂದ್ರಿ.
ಅಯ್ಯೋ
ಬರೀ ನಗುದ ಹೋಗುದು ಇಷ್ಟ ಆಗತ್ತಲ್ಲ, ಮುಂದ್ ಮಾತಾಡ್ರಿ ಒಂದ್ ಸ್ವಲ್ಪ.
ಏನ್ಲಿ ಕೇಳಾತಿಲ್ಲೇನ?
ಕೇಳಿಸ್ವಲ್ತೇನಪ್ಪ ಅವ್ರಿಗೆ.
ಕ್ಯೂ ಮಟ್ಟಿ ಬಾರಸ್ಲೇನ?
ಸರಿ, ನಾವ ಅಡ್ಡಾಕ್ತೀನಿ ಗಾಡಿ.
ಅಯ್ಯೋ
ಇಳಿಲೆ.
ಇಲ್ಲೇ ಹಚ್ಚಲಿ, ಇಲ್ಲೇ ಹಚ್ಚಿ.
ಕೇಳಿ.
ಮಾತಾಡ್ಲಿ ತಡಿ ಅವ್ರಿ ಮೊದ್ಲು.
ಏನ್ ಸಾಹೇಬ್ರು 2-3 ದಿನ ಆತ ಹಿಂದಿಂದ ಬರಾಕತ್ತೀರಿ,
ನೀವೇನ್ರಿ ಬರೀ ಸ್ಮೈಲ್ ಕೊಡಾತೀರಿ ಹೋಗಾತೀರಿ, ಮುಂದೆ ಮತ್ತೆ ಬಳಸ್ತಿರೋ ಇಲ್ಲ?
ಏನಂತ ಮಾತ್ ಬೆಳೆಸ್ಬೇಕು ನಿಮಗ?
ಏನಿಲ್ರಿಪ್ಪ, ದಬಾಶ್ ಐತೆ ಆಸ್ತಿ, ಯಾರು ಸಾತಿಲ್ಲ, ಅದಕ್ಕೆ ನಾವು ಹುಡ್ಕಾಡಕತ್ತೀವಿ.
ಓ, ನಿಮ್ದು ದಬಾಷ ಆಸ್ತಿ ಐತಿ, ಸೊ ನಿಮ್ಗೆ ಯಾರಿಲ್ಲ ಅಂತೇಳಿ ಹುಡುಗಿ ಹುಡ್ಕಾತೀರಿ.
ಹ್ಮ್ ಹುಡುಗಿ ಒಂದೇ ಇಲ್ಲ ನೋಡ್ರಿ.
ಓಹೋ,
ನನಗುಲೆ.
ನೀವು
ಹಾ.
ಏ ಇಬ್ರು ಕೂಡ ಮದ್ವಿ ಮಾಡ್ಕೊಳಾರ್ದಿರಿ ಏನ್ ನಂಗ?
ಹ್ಞೂ,
ಇಲ್ರಿ, ನೀವು ಯಾರಿಗ್ ಹ್ಞೂ ಅಂತೀರ ಅವ್ರು.
ಎರಡು ಮಂದಿ ಮಾಡ್ಕೊಂಡ್ ಬಿಡ್ರಿ.
ಎರಡು ಮಂದಿ ಮಾಡ್ಕೊಲಿ.
ಹಾ, ಮದ್ವಿಲೆ.
ಏನ್ ಹೇಳತ್ತಿಲ್ಲ?
ಒಂದ್ ನಿಮಿಷ ಒಂದ್ ನಿಮಿಷ, ಆಸ್ತಿ ಎಷ್ಟೈತಿ ನಿಂದ?
ಎರಡು ಜರ್ಮನ್ ಚಪಟೆ, ಎರಡು ಲ್ಯಾಬ್, ನಾಲ್ಕು ಅದಾವ್ರಿ ಟೋಟಲ್ ನಾಯಿಗಳು.
ಅದ ವಾಕಿಂಗ್ ತಗೊಂಡ್ ಹೋಗ್ತಾರೇನ ಅವ್ರ?
ಹಾ,
ಅವ್ರಿಗೆ ಬೇಕಾಗಿದ್ದ ಕಾರ್, ಬೈಕ್, ಮನಿ
ಐತಲ್ಲ ಒಂದು ಬಾಡಿಗೆ ತೊಗೊಂಡ್ ಬಂದಿನಿ.
ಅದ್ ನನ್ ಕಡೆ ಐತಿ. ನೀ ನಾಯಿ ಕುರಿ ಇದ ಹೇಳತ್ತಿಯಲ್ಲ,
ಮತ್ತಿನ ಕಡೆ ಏನೈತಿ?
ಒಂದ್ ನಿಮಿಷ ಒಂದ್ ನಿಮಿಷ, ನಿಂದ ಎಷ್ಟೈತಿ?
ಎಷ್ಟ್ ಬೇಕ್ರಿ ನಿಮ್ಗ? ಹೊಲ ಮನಿ ಎಲ್ಲಾ ದಬಾ ಜಾಸ್ತಿ ಐತಿ.
ಓ, ಹೊಲ ಎಷ್ಟದಾವ?
ಹೊಲ ಒಂದ್ 5-6 ಎಕರೆ ಐತಿ.
ಮತ್ತ ದನ ಕರ?
ದನ ಕರ ಇವನ್ ಕಡೆ ಅದಾವ, ಮೇಯ್ಸ್ತೀರೇನವ?
ಆದ್ರ ನೀವು ರಿಚ್ ಅದಿರಿ.
ಹೆಂಗ್ ಕಾಣ್ಸಾತೈತಿ ನಿಮ್ಗೆ?
ನೋಡೋಕೇನೋ ರಿಚ್ ಅನ್ಸತ್ತೀರಿ, ಬಟ್ ಏನೋ ಕೇಳಿದ್ನಪ್ಪ. ಆಗ್ಲಿ ತಗೋರಿ ನನ್ನ ನಂಬರ್.
ನನ್ನ ನಂಬರ್ ಕೊಡ್ಲಿ, ತಗೋರಿ.
ಏ ಬ್ರದರ, ಸರಿ ಸರಿ, ನಿಮ್ ನಂಬರ್ ಕೊಡ್ರಿ.
ಹಾ,
ಏ ಬ್ರದರ್ ಸರಿ, ನಂಬರ್ ತಗೊಂತೇನಾ? ಸರಿ, ನೀ ಸೈಡ್ ಸರಿ.
ನನ್ನ ನಂಬರ್ ಕೊಟ್ಬಿಡ, ನನ್ನ ಫೋನ್ಲೆ ಮಾತಾಡಂತೀನಿ.
ಏನಂದ್ರು ಅವ್ರ?
ಅದಲ್ಲೇ ನನ್ನ ಕಡೆ ಐತಿ ನಿನ್ ಫೋನ್, ನನಗ ಬರ್ತೈತ್ಲ ಅದು ದೋಸ್ತ.
ತೊಗೊಂಬಾರಿ ಮಗ, ನಂಬರ್ ತಗೊಂಡ ಆಮೇಲೆ ಮಾತಾಡ್ತೇನೆ.
ನಂದು ಆದ ಫೋನ್ ನಂಬರ್. ನಂಬರ್ ತಗೋರಿ ಮೇಡಮ್.
ಕೊಡ್ರಿ
ಸಿಗಸ್ತೀರಿ ಸಿಗಸೋನ್ ನಂಬರ್ ಬರ್ಕೋರಿ.
ಅವ್ರ ತೋಲೆ ನೀ
ಅವ್ರು ತಗೊಲಿ ಹೇಳ್ರಿ, ಬಾಯ್ ಬಿಟ್ಟು ಹೇಳ್ರಿ.
9982 63 99 124.
82 63 99 124.
ತಗೊಂಡಿ.
ಏನು
ಅಲ್ಲಿ ನಾವು ಆಸ್ತಿ ಎಷ್ಟೈತಿ ಕೇಳೋಲ್ಲ
ಕೇಳಿ ಮತ್ತೆ
ಮೇಡಮ್. ನಿಮ್ದು ಎಷ್ಟೈತ್ರಿ? ನಮ್ಗೆಲ್ಲ ಕೇಳಿದ್ರಿ, ನಿಮ್ದು ಏನೇನೈತಿ ಮತ್ತೆ ಆಸ್ತಿ?
ನಂದು ಏನಾರ ಕೇಳಿದ್ರ ಸತ್ತ ಹೋಗ್ತೀನಿ. ಓ, ನಮ್ಮ ಆಸ್ತಿನಾ? ನಮ್ದೊಂದು 20-25 ಎಕರೆ ಹೊಲ ಇರ್ಬೋದು. ಆಮೇಲೆ ನಿಯಾಜ್ ಇದನ್ನಕ್ಕೆ ಇರ್ಬೋದಲ್ಲ, ಕಂಟ್ರಾಕ್ಷನ್, ಅದು ನಮ್ದ.
25 ಎಕರೆ. ಹಾ ಹೌದ್ರಿ, ಅದ
ನಮ್ಮ ಪಪ್ಪನ ವರ್ಕ್ ಮಾಡ್ತಾರಲ್ಲಿ. ಆಮೇಲೆ ಇಲ್ಲಿ dharawad ಒಂದು ಅನ್ನಪೂರ್ಣ ಒಂದು ದೊಡ್ಡ ಹೋಟೆಲ್ ಐತಲ್ಲ, ಅದು ನಮ್ದ. ಆಮೇಲೆ ಬೆಳಗಾವಿದಾಗ ಒಂದು 3-4 ಹೋಟೆಲ್ಗಳು ಅದಾವ, ಚಾರ್ ಮಿನಾರ್.
ಸಾಕ್ ಮಾಡ್ರಿ ಸಾಕ್ ಮಾಡ್ರಿ, ನಾವು ತಿಳ್ಕೊಂಡ್ವಿ ನೀವು ನಮ್ಮ ಲೆವೆಲ್ಗೆ ಅದಿರ ಅಂತೇಳಿ.
ಹಾ,
ಮೀಟ್ ಆಗುನ್ ತಗೋರಿ, ಫೋನ್ ಮಾಡ್ತೇನೆ.
Okay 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 okay.
ಖಾಲಿ ಅದಿರಲ್ರಿ ಇವತ್ತು?
ಇಲ್ಲ, ಸ್ವಲ್ಪ ನಾನು ಬ್ಯುಸಿ ಇದ್ದೀನಿ, ಪಪ್ಪ ವರ್ಕ್ ಮೇಲೆ ನನ್ಗೆ ಹೋಗ್ಬಾ ಅಂತ ಹೇಳಿದಾರ, ಸೊ ಹಿಂಗಾಗಿ ಹೊಂಟು ಹೋಗಿ ಬರಾಕತ್ತೀನಿ.
ಆಯ್ತು ಬರ್ರಿ, ಹೋಗಿ ಬರ್ರಿ, ನಾವು ಡಿಸ್ಕಸ್ ಮಾಡ್ತೀವಿ ಅಷ್ಟು ಮಟ.
ಹಾ,
ಹೋಗಿ ಬರ್ರಿ, ನಂಬರ್ ಕೊಡ್ಲಿ ನಿಮ್ಮ ಮಗನ ನಂದ ಇಟ್ಕೊಂಡು.
ಬರೋನ್ರಿ,
ಹಾ ಹೋಗಿ ಬರ್ರಿ, ಹೋಗಿ ಬರ್ರಿ.
ಬರ್ಲ್ರಿ,
ಕಾಲ್ ಮಾಡ್ರಿ ರಘುನ ಸಂಜಿಕ್. ಫಸ್ಟ್ ನಾನು ಮಾತಾಡ್ತೀನಿ.
ಬಾಯ್
ಏನೋ ನಂಬರ್ ನನಗೆ ಕೊಟ್ಟ.
ಹೊಡಿಬಳ್ಳಿ ದೋಸ್ತ, ನಂದ ಫೋನ್ ಲೇ ದೋಸ್ತ.
ರೀ,
ಬಾಯ್ ಬಾಯ್, ಮಾತಾಡೋಣ ತಗೋರಿ
ಬಾಯ್
ಬಾಯ್
ಫೋನ್ಯಾಗ.
ಬ್ರದರ್, ಸ್ವಲ್ಪ ಸುಮ್ಮನಿರ್ರಿ.
ನೀವು ಹೋಗ್ರಿ, ನಾ ಸಂಭಾಳಿಸ್ತೀನಿ ನಂಗೆ. ಏನಾತ್ಲೆ ನಿಂದು?
ಬಾಯ್.
ಬಾಯ್.
ಏ.
ಅಯ್ಯೋ ತಮ್ಮ, ಮತ್ತ ನಿಮ್ ತಂಗಿಗೂ ವಯಸ್ಸಾತು, ಆಕಿದೇನೋ ಲಗ್ನದ ವಿಚಾರ ಗಿಚಾರ ಐತೆ ಇಲ್ಲ ನಿನ್ಗೆ?
ಹಾಂಪ. ಹಾ.
ಮತ್ತೆ ನನಗೂ ವಯಸ್ಸಾದು ಮತ್ತ.
ತಡಿ. ಹಾ ಹಾ.
ಮತ್ತೆ ಹೆಂಗ್ ಬಂದು ವಿಚಾರ?
ತಡಿಪ, ನಾನು ಅದನ್ನ ನೋಡಾಕತ್ತೇನಿ. ಹೊರಗಡೆ ಹೋಗಿದ್ದೀನಿ ನಾನು.
ಹ್ಮ್.
ಅಲ್ಲಿ ಒಂದ ಗಂಡ ನೋಡ್ಕೊಂಬಂದೇನಿ ತಂಗಿಗೆ.
ನೋಡಿ ಬಂದ್ಯಾ?
ಹಾ.
ಮತ್ತ ಬೇಷ್ ಅದಾನ ಹಂಗಾರ ಅವ?
ಹಾ, ಬೇಷ್ ಅದಾನ, ಚಲೋ ಅದಾನ.
ಹೌದು.
ಹಾ.
ಮತ್ ನಿಂದತಿ ಏನ್ ಲೆಕ್ಕನ ಗೊತ್ತಾಗವಲ್ದು ನೋಡ್, ಮತ್ತೆ ಹೆಂಗ್ ಮಾಡ್ತಿ?
ಇಲ್ಲ, ಇಬ್ರು ಒಟ್ಟ ಈಗ ಮಾತಾಡ್ಕೊಂಡೇವಿ.
ಹಾ.
ತಂಗಿನೂ ಕೇಳೋಣ ಒಂದ್ ಮಾತ.
ಹಾ.
ಹಾ, ತಂಗಿ ಏನಂತಾಳೋ ಅದ್ರ ಮ್ಯಾಲ ಹೋಗಿ ಕೇಳಿ ಮಾತಾಡ್ಕೊಂಡ್ ಬರೋಣ ಒಂದ್ ಮಾತ್ ಬೇಕಾರ.
ಹಾ.
ಇಲ್ಲಿ ಬರೀ ಫೋನ ನೋಡ್ಕೊಂಡು ಕುಂದಿರ್ತೇನೆ. ಫೋನ್ ನಂಬರ್ ಕೊಟ್ಟು ಹೋಗ್ಯಾಳ, ಫೋನಾರ ಹಚ್ಚಕ್ಕೆ ಮಾತಾಡ್ಲಿ.
ನೀವೊಬ್ಬ ಅದೇ ಅಲ್ಲಿಪ್ಪ ಬಾಜು.
ಏನಾಕತ್ತು? ನಾನು ಸ್ವಲ್ಪ ಕೇಳ್ತೇನೆ, ಏನು ಮಾತಾಡ್ತಾಳ ಅಂತೇಳಿ.
ನೀನು ಕೇಳವ ಮಗನ ಬ್ರದರ್ ಅಂದಲ್ಲಿ ಯಾಕೆ?
ಹ್ಞೂ, ಮತ್ತೆ ನೋಡೋಣ ಆಮೇಲೆ ಮತ್ತೆ ಏನಾರ ಆಕೈತಿ.
ಆಯ್ತುಪ್ಪ, ನೀ ನಡ ಕಿಡ್ಡಿ ಮಾಡಬೇಡ.
ಹಚ್ಚ ಹಚ್ಚ. ಹಾಂ, ಆಯ್ತು, ಹಚ್ಚ ಹಚ್ಚ. ಹಾಂ, ಅದ ಹಚ್ಚಲಿ, ಇದು ಹಚ್ಚ ಹಚ್ಚ. ಅಲ್ಲಿ ಹೋಗಂಗಿಲ್ಲ ಅದ ಹಂಗಲ್ಲ ಅದ ತಳಗಿನ ಹಂಗೆ ಒತ್ತಲಿ. ಹಾಂ, ಹಿಂಗೆ ಒತ್ತಿಂಗ.
ಫೋನ್ ಕೊಟ್ಟಿದ್ದಕ್ಕೆ ನಿಂದ ಮಾಡ್ಕೊಂಡ್ಬಿಟ್ಟೆ ಅಂದೆ.
ಎಲ್ಲ ನಂದ ಹಾಕಿನಿ ಪಾಸ್ವರ್ಡ್ ಗೀಸ್ವರ್ಡ್.
ಹಿಂಗ ಆಗತೈತಿ. ಏ ಇಂಗ್ಲೀಷ್ ಆಡಿಟ್ಟಾಳ ಲಿಪ್ಪಾಕೆ.
ಅಕ್ಕಿನ ಫಾರ್ನಂಗೆ ಅಲ್ತದ.
ಹಲೋ.
Hello baby.
ಹಾ, ಏನ್ ಫೋನೇ ಮಾಡ್ಲಿಲ್ಲ?
ಏ ನಾ ಫೋನ್ ಮಾಡ್ಬೇಕು, ನೀ ನಂಬರ್ ಕೊಟ್ಟು ಹೋಗಿ ಇನ್ನು ಮಟ್ಟ ಫೋನೇ ಇಲ್ಲಲ್ಲ.
ನಾನ್ ನಂಬರ್ ಅಷ್ಟೇ ಕೊಟ್ಟಿದ್ದೀನಿ, ನಿಮ್ ನಂಬರ್ ನಾನ್ ತಗೊಂಡ್ ಬಂದಿಲ್ಲ, ನೀವ್ ಮಾಡ್ಬೇಕ್ ತಾನೆ?
ಇಲ್ಲ ಹೌದಲ್ಲ, ಈಗ ಎಲ್ಲದಿಯ?
ಮತ್ತ ನಾ ಮನ್ಯಾಗ ಅದೀನಿ.
ಮನ್ಯಾಗದಿ. ಮುಂದೆ ಹೆಂಗೀಗ ನಾ ಏನ್ ನಂಬರ್ ಅಷ್ಟ ಮಾತಾಡುದು, ಬರೀ ಮೀಟ್ ಆಗುದು? ನಿಮ್ಮ ಅಪ್ಪಾರ ಕೂಡ
ಇಲ್ಲ, ನಿಂಗ ಮದ್ವಿ ಮಾಡ್ಕೋತೇನೆ ಅಂತ ಅನ್ನೋದ ನಿಂಗ್ ಗ್ಯಾರಂಟಿ ಇತ್ತಂತಂದ್ರೆ ನಾನ್ ಲೊಕೇಶನ್ ಶೇರ್ ಮಾಡ್ತೇನೆ, ನಮ್ಮ ಮನಿಗ್ ಬಂದ್ಬಿಡ, ನಮ್ಮ ಅಪ್ಪನ್ ಜೊತೆ ಮಾತಾಡ್ಬಿಡೋಂಕೆ, ನನ್ ಮದ್ವಿ ಮಾಡ್ಕೊಳಂಕೆ.
ಅದಾರಲ್ಲ ನಿಮ್ಮ ಅಪ್ಪಾರ?
ಹಾ, ಮನ್ಯಾಗ ಅದಾರ ಬಾಲ, ಮನ್ಯಾಗ ಅದಾರ.
ನೋಡ್ಲಿ,
ಲೊಕೇಶನ್ ಶೇರ್ ಮಾಡ್ಲಿ?
ಲೊಕೇಶನ್ ಹಾಕ್ಬಿಡ್ನಿ, ನಾವು ಮನೆಗೆ ಬರ್ತೇವೆ.
ಮನಿಗ್ ಕರಸ್ ನಿನಗೆ ಬಡದ ಹಾಕ್ಲಿಕ್ಕೆಲ್ಲ ನೋಡು ಮತ್ತೆ.
ಹಾ ಬೇಬಿ, ನಾ ಲೊಕೇಶನ್ ಶೇರ್ ಮಾಡ್ತೇನೆ, ಮನಿಗ್ ಬಾ, ಪಪ್ಪನ್ ಜೊತೆ ಮಾತಾಡೋಂಕೆ.
ಹಾ ಆಯ್ತಾಯ್ತು,
Okay baby, bye.
ಬಾಯ್ ಬಾಯ್.
ಬಾಯ್. ಏ ನಾಡನ್ಕೆ
ನಾನು ಅಂದೆ ತಗೋಲ್ಲ ಅಷ್ಟಿಗೆ ಸ್ವಲ್ಪ ಬಾಯ್ ಬಾಯ್ ಅಂತೀವಿ.
ಬ್ರದರ್ ಅಂದ್ರು ನಾಚಿಕೆ ಇಲ್ಲ ಅಲ್ಲಿ ನಿಂಗೆ.
ಹೋಗಂಗಿಲ್ಲ ನಾಚಿಕೆ.
ಗಂಡಸರು ಹಂಗೆ ತೋಲೆ.
ನಡಿ ಹಂಗಂದ್ರೆ ಹೋಗುನ್.
ತಗೋ ನೀರ್ ತಗೋ, ಕುಡಿ.
ತಂದೆ.
ಹಾ, ತೊಗೊಂಬಂದ್ ತಗೋ. ಕುಡಕಾರ ಸುಮ್ ಕುಂದ್ರ ಒಟ್ಟ, ತಂಗಿ ಬರ್ಲಿ.
ನೀರಲ್ಲಿ ಕುಡ್ಲೇ ಬೇಡ.
ಹಾ, ಕುಡಿ ಕುಡಿ.
ಸುಮ್ಮನೆ ಕುಂದ್ರ ಅಂತಿದ್ದಿ, ನೀರು ಕುಡಿಬಾರ್ದು.
ಎಲ್ಲಿ ಎಲ್ಲಿ ಕುಡಿ ಕುಡಿ, ಆರಾಮ್ ಕುಡಿ. ತಂಗಿ ಬಂದ್ಲು, ತಂಗಿ ಬಂದ್ಲು, ಅಪ್ಪ ತಂಗಿ ಬಂದ್ಲು ನೋಡ್ದ.
ಎಂತ ಬಿಸ್ಲೈತ್ ಹೊರಗ.
ಕುಂದ್ರಿ.
ಯಪ್ಪ ಕುಂಡ್ರಾತನ ತಡಿ, ನೀರತಿ ಏನ್ ಬೇಡ.
ನೀರು ಕುಡಿತೇನೆ, ನೀರು ಕುಡಿ, ನೀರು ಅಲ್ವಾ? ಮತ್ತೇನೋ ನಿನಗ ವರ ನೋಡ್ಯಾನಂತೀವ, ನನ್ ಮುಂದೆ ಏನಾರ ಹೇಳ್ಬೇಕಿಲ್ಲೋ? ಹಿರಿಯ ಅದೇನಿ, ಮಾತಾಡ್ಬೇಕು ಅನ್ನೋದು ಏನಿಲ್ಲ, ಕಿಮ್ಮತ್ತ ಇಲ್ಲ ನಮಗ.
ನಿಂಗೂ ಹೇಳ್ತುಪ್ಪ, ತಡ್ಕೋಟ ಸಮಾಧಾನ ಹಿಡಿಯ. ಇಲ್ಲಾಂದ್ರ ನೀನ್ ಗಂಡು ನೋಡಿ ನನಗ್ ಮದ್ವಿ ಮಾಡ್ಕೊಡ್ದ.
ಕೇಳಿದ್ಮ್ಯಾಗ ಹೇಳ್ತಾನ ನೀವು.
ಇಪ್ಪ ತಡಿ, ಒಂದ್ ಸ್ವಲ್ಪ ಹೇಳುದಾರ ಕೇಳ. ನೀ ಗಂಡು ನೋಡಿ ಮದ್ವಿ ಮಾಡ್ಕೊಡ್ದ ನನ್ಗೆ 25 ಮುಗಿದ್ 26 ಚಾಲು, ಈಗ ಮುದುಕಿ ಆಗ್ತೇನ ನಾ.
ಆಯ್ತು. ಅದು ಖರೇನು.
ಅಂತದ್ರಾಗ ಅವ್ನ್ ನೋಡಿದಾನ ಯಾವ್ದೋ ಒಂದ್ ಹುಡುಗನ್ನ, ಇವತ್ ಬರಾಕತ್ತಾರ ಅವ್ರ ಬಾ ಅಂತ ಹೇಳಿದೆನ.
ಬರ್ತಾರಂತ.
ಹಾ ಬರ್ತಾರಂತ, ಇವತ್ತು ಬರ್ತಾರಂತೆ ಅವ್ರ.
ಹಾ ಬರ್ತಾರ ತಂಗಿ.
ಆಮೇಲೆ ನೀನ್ ನೋಡಂಕ್ಯಾ, ಆಮೇಲೆ ಮಾತಾಡೋಂಕ್ಯಾ.
ಬಟ್ ನಿನ್ ಮದುವೆ ಟೈಮ್ ಬಂತು ಹಂಗಾರೆ.
ಏನಂತಿ?
ನಾವು ಏನ್ ಖುಷಿ ಆಗ್ಯಾನೋ ನಾವು
ಮತ್ ವಯಸ್ಸಾಗಕ್ ಬತ್ಲೆ ನನಗೂ.
ಹಂಗ.
ಭಾರಿ ಹಾಕಲ್ ನಡ್ಸಿ ಬಿಡ ಇಬ್ರು ಹಂಗಾರ.
ಏನ್ ಮಾಡಿ ನಿನ್ನ ಮಗ ಅಂದ್ರೆ ಏನ್ ಮಂತ್ ಮಾಡಿ ನಾನು?
ಹೌದು. ಏ ಸುಮ್ಮನೆ ಯಾವಾಗ ಬರ್ತಾರಂತ ಅವ್ರ?
ಹಾ,
ಇವತ್ತ ಬಾ ಅಂತ ಹೇಳಿದೇನೆ, ಏನ್ ಇವತ್ ಬಾ ಅಂತ ಹೇಳಿದೆ, ನಾ ಲೊಕೇಶನ್ ಶೇರ್ ಮಾಡಿದೀನಿ ಅವ್ರಿಗೆ. ಮನಿಗ್ ಬರ್ತೇನಂತಂದಾರ. ನೀವು ಸ್ವಲ್ಪ ಪಾಶಾಗಿ ಒಂದ್ ಸ್ವಲ್ಪ ಕುಂಡ್ರಿ, ಒಂದ್ ಸ್ವಲ್ಪ ತಲೆಗಿಲಿ ಹಿಕ್ಕೊಂಡ್ ಕೆಸ್ ಕುಂಡ್ರಿ.
ಇಕ್ಕೊಲ.
ಎಷ್ಟ್ ಗಂಟೆ ಬರ್ತಾನಂದಾರ ಅವ್ರು?
ಗೊತ್ತಿಲ್ಲ, ಈಗ ಫೋನ್ ಹಚ್ತಾರ ಅವ್ರ. ಫೋನ್ ಹಚ್ಚುದೇನ್ ಬಿಡು, ಲೊಕೇಶನ್ ಶೇರ್ ಮಾಡಿ ಡೈರೆಕ್ಟ್ ಬರ್ತೇನೆ ಬೇಬಿ ಅಂತಂದಾರ.
ಹಾ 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 ಹಾ.
ಅವ್ರ ಫೋನ್ ಹಚ್ಲಿ ಬಿಡ್ಲಿ, ಈಗ ಬರಾತಿರ್ಬೋದು ಅವ್ರ ಮೋಸ್ಟ್ಲಿ ನನಗ್ ಅನ್ಸಿದ್ ಮಟ್ಟಿಗೆ.
ಬೇಬಿನ ಅಂದವರು
ಬೇಬಿನ ಅಂತಾರ ಅವ್ರು.
ನಮ್ ಕಾಲ್ದಾಗ ಇದ್ದಿದ್ದಿಲ್ಲ ನೋಡುವ ಅವೆಲ್ಲ.
ಏ ನಿನ್ನ ಅವನ ಸುಮ್ ಕುಂಡ್ರ.
ಇಲ್ಲೇ ದೋಸ್ತ, ಇಲ್ಲೇ ಅದಾಳ.
ಇಲ್ಲದ
ಯಾರು ಇವ್ರು?
ಇವ್ರ ಹುಡುಗ ನೋಡಕ್ ಹೋಗಿದ್ನೆ ಅಂದಿದ್ದೇವಲ್ಲ.
ಏ ಎಂತ ಮನಿ ಇದೆ?
ಏ ನಮ್ದು ದೊಡ್ಡ ಬಿಲ್ಡಿಂಗ್ ಇದಲ್ವ ತಮ್ಮ.
ಬಾ
ಬರ್ರಿ ಬರ್ರಿ ಇಲ್ಲಿ ಕುಂಡ್ರಿ.
ಕುಂದ್ರ ಕುಂದ್ರ.
ಬಾ, ಹಂಚಿನ ಮನೆ ಬಾ, ನನಗೆ ಗೊತ್ತಾತ. ಅಲ್ಲೇ ಬಿಲ್ಡಿಂಗ್ ನಮ್ದು ಐತಿ ತಗೋ ಸರ್ಸುನ.
ಏನ್ ಇದು?
ಇದ್ದಿದ್ದು ಕುಂಡ್ರಿ ಬಂದ. ಯಪ್ಪ
ಇದ್ರಾಗ
ನಾನ ರೀ.
ಅಲ್ಲಲ್ಲ ನೀವು.
ಮಾಡ್ಕೊಳ್.
ನೀವು ಮಾಡ್ಕೊಂತೀರಿ, ಹಂಗ್ಯಾಕ್ ನೋಡತ್ತೀರಿ?
ಮಗಳು ಕೊಡ್ಬೇಕಾರೆ ಎಲ್ಲ ನೋಡ್ಬೇಕ ಮೂಳಿ.
ನಮ್ ಡ್ಯಾಡಿ
ಏನ್ ಎಲ್ಲಾ ನೋಡ್ಬೇಕ?
ಹುಡುಗ ಹೆಂಗದನ?
ಏನೇನ್ ಅನ್ನತ್ತಾರಿಪ್ಪ ಅವ್ರ?
ಇಪ್ಪ ಗೊತ್ತಿರಲ್ಲ ನೀವು ಸ್ವಲ್ಪ. ಇವ್ರೇ ನಮ್ ಡ್ಯಾಡಿ ರೀ. ನೀವ್ ಈ ಕಡೆ ಕುಂಡ್ರಿ, ಆ ಕಡೆ ಮುಖ ಮಾಡಿ.
ದೇವ್ರಿಗೆ ಅನ್ರಿ, ಆ ಕಡೆ ಮಕ್ಕ ಮಾಡ್ಸಿರಿ.
ಇಲ್ಲ, ನಮ್ಮ ಅಪ್ಪಾಗ ಕತ್ತಲ ಕಾಣಂಗಿಲ್ಲ ಮುಖ.
ಹಾ,
ಹೋಯ್ ಹೋಯ್, ಏನ್ರಪ್ಪ? ಹಾ, ನೀವ ಅಲ್ಲಿ ಕುಂತ್ ಮಾತಾಡಿದ್ದು, ಹಾ, ನೀವು ಗುಸ್ಗುಸ ಅಂತ ಅಂದಿದ್ದು ನನಗೆಲ್ಲ ಗೊತ್ತಾಗೈತಿ.
ಏನ್ ಗುಸು ಗುಸು?
ಮಾತಾಡಿದ್ದ ಕುಂತ.
ಹಾ, ಹೆಂಗ್ ಮಾಡ್ಯಾನ? ಏನು ಇಲ್ಲ. ಹುಣ್ಸೋಳ್ ಮಗನ್ ಕಡೆ ಚಲೋ ಹುಡುಗಿ ನೋಡಿ ಪಟಾಯಿಸಿ ಶಿಸ್ತು.
ಹಾ ಹಾ ಹಾ
ಈಗ ದೊಡ್ಡ ದೊಡ್ಡ ಕಾರ್, ಬೈಕ್, ಏನ್ ಹೆಂಗ್ ಅಡ್ಡಾಡ್ತಾನವ ನಡಿ ಹುಡುಗಿಲಿ.
ಹಾ, ನಾವು ಮಾಡಿ ಹೌದು, ಅದೊಂದು ಬೇಕಲ್ಲಿ ಹುಡುಗಿ ಎಲ್ಲಿಂದ ತರ್ತಾರ?
ಹೌದು, ಎಲ್ಲಾರ ಹಿಂದೆ ಅಲ್ಲೇ ಕಾಣಂಗಿಲ್ಲ ನೀವು. ಏನಾತೀಗ?
ಏನಾತಲ್ಲ, ಅಲ್ಲಿ ಕುಂತ ನೀವು ಏನೇನೋ ಹುಡುಗಿ ದೊಡ್ಡ ದೊಡ್ಡ ರೀಲ್ ಹೋಗ್ತಿದ್ರಿ, ನನಗೆ ಅದೆಲ್ಲ ಗೊತ್ತಾಗೈತಿ. ಹಾ, ಈಗ ನೀವು ಇಲ್ಲಿ ಬಂದ ಹಂಗಾತು ಹಿಂಗಾತು ಅನ್ನಕತ್ತೀರಿ. ಹಾ,
ಇಬ್ರು ಮಾತಾಡಕತ್ತಿದ್ರಲ್ಲ, ದೊಡ್ಡ ದೊಡ್ಡ ಸಾವ್ಕಾರ ಹುಡುಗಿಯರ್ನ ಪಟಾಯ್ಸೋನ, ಲವ್ ಮಾಡೋಣ, ಹಿಂದಿ ಗಟ್ಟೆ ನಾವ್ ಆಕಿನ್ ಮದ್ವಿ ಮಾಡ್ಕೋಣ ಅಂತ ಹೇಳಿ ಅದನ್ನ ಕೇಳಿಸ್ಕೊಂಬಂದ್ ಕೆಲ್ಸ ನಮ್ಮ ಅಣ್ಣ ನನ್ ಮುಂದೆ ಹೇಳಿದಾನ.
ನಿಮ್ಮ ಅಣ್ಣ ರೀ
ಈ ದೀಡ್ ಪೂಟ ಅಲ್ಲಿ ಕೇಳಿಸ್ಕೊಂಬಂದ್ ನಿಮ್ ಮುಂದೆ ಹೇಳ್ಯಾನ.
1.5 ಫೂಟ್ ಅಟ್ಟ ನೋಡಾಕ 28 ವಯಸ್ಸು ಅವಂಗೀಗ, ಸಣ್ಣವಲ್ಲ.
ಆ ಸಬ್ಕಾರ ರೊಟ್ಟಿ ಮೈಗೆ ಹಚ್ಕೋತೇವ ಅಷ್ಟ ಅದನ್ರಿ.
ಕೊಡ್ಲೇನಾ? ಹಚ್ಕೋತೇನ?
ಬೇಡ ಬೇಡ.
ಹಾ, ಬೆಳಗ್ ಹಾಕಿ ನಟ್ಟ.
ಬ್ಯಾಡ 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 ತಗೋ.
ಹ್ಞೂ ಅಂದ್ರ ನಮ್ಮಣ್ಣ ನಮ್ಮಪ್ಪ ಕೂಡ್ ಕೆಲ್ಸ ಮದ್ವಿ ಮಾಡ್ತಾನ, ಇಲ್ಲ ಅಂತಂದ್ರ ನಮ್ಮೂರ ಅವ್ ಏನವ್ರ ಗೌಡ್ರ ಹೆಸ್ರೇನ?
ಮುಂಗ್ಲಿಗೌಡ.
ಹಾ, ಮುಗ್ಲಿಮತಿ ಗೌಡ್ರ ಕರೆಸ್ತೀವಿ.
ಅವ್ ನಮ್ ದೋಸ್ತ್ ತಗೋ.
ಹೌದಾ?
ಆ ಗೌಡ ನಮ್ ದೋಸ್ತ ಕರ್ಸಂಗ್.
ಹಲೋ ಹಲೋ, ನಿಮ್ ದೋಸ್ತ ಆಗ್ಲಿ ಕರೆಸ್ತೀವಿ, ಆಮೇಲೆ ಮಾತಾಡಿ ಆಮೇಲೆ ಹೋಗ್ರಿ.
ನಮ್ ಮನಿಗ್ ಬಂದಿರಪ್ಪ ಅಂದ್ರ ಇದನ್ನ ಮುಗ್ಸುದ ಇವತ್ತು.
ಮುಗ್ಸುದ ಇವತ್ತು.
ಈ ನಮ್ದು ಬ್ಯಾರೆ ಆಸೆ ಐತಿ ಮರ, ನಾವ್ ಚಲೋ ಹುಡುಗಿ ನೋಡ್ಬೇಕ, ರಿಚ್, ನಾವು ಅಕ್ಕಿ ಆಸ್ತಿ ಎಲ್ಲ ತಗೋಬೇಕ, ನಾವು ಆರಾಮ್ ಅಡ್ಡಾಡ್ಬೇಕ.
ಹುಳ ಹತೈತಿನೇ.
ಹಚ್ಚಪ್ಪ ಫೋನ್ ಹಚ್ಚ.
ಮುಂಗ್ಲಿ ಮೋತಿ ಗೌಡ್ರ ಅಂತ ಐತ್ ನೋಡ, ಸಿಗೋತೆ ನಿನಗದ?
ಐತ್ ಐತ್ ಐತಿ, ಹುಡ್ಕಾಕತ್ತೇನ್ ತಡಿ. ಓ ಹಂಗ ಯಾಕ್ ಮಾಡ್ತಿ?
ಇಲ್ಲೇ ಐತ್ ನೋಡಪ್ಪ, ಇಲ್ಲೇ ಐತ್ ನೋಡ್, ಹೊಡಿ ನಂಬರ್.
ನಾ ಮಾಡಾಕತ್ತೀನಿ ತಡಿ.
ಮಾಡಾತಿ ಫೋನ್ ಮಾಡ ಮೊದಲ.
ಹಾ, ಹೊಂಟ ತಪ್ಪ.
ಹೊಂಟೈತಿಲ್ಲ ಮಗಳು ನೋಡು ಕೊಡ್ಸ. ಆದ್ರೆ ಸುಡ್ಗಾಡ್ ಶಂಕರ ಮಾತಾಡುದ್ರಪ್ಪ. ಇಲ್ಲ, ಏನಾಗಿತ್ತಂದ್ರೆ ಇಲ್ಲೇ ಒಂದಿಬ್ರು ಹುಡುಗರು ಅವರು ನನ್ನ ಮಗಳ ತಲೆ ಕೆಡಿಸಿ ಪ್ರೀತಿ ಮಾಡ್ರಂತೆಪ್ಪ. ಈಗ ನೋಡಕಂತೇಳಿ ದೊಡ್ಡ ಶ್ರೀಮಂತರ ಕೂಡ ತಿಳ್ಕೊಂಡು ಮನೆಗೆ ನೋಡಕ್ ಬಂದಾರ. ಇಲ್ಲಿ ಬಂದು ನೋಡಿ ಏನು ಮನೆ ಮೆಣಸಿನ್ಕಾಯಿ ಅದಾವು ಅಂತ ಹೇಳಿ ಈಗ ಹುಡುಗಿ ಮಾಡ್ಬಿಡ ಶ್ರೀಮಂತ ಅಂತ ಹೇಳಿ ತಿಳ್ಕೊಂಡಿದ್ರಂತ. ಈಗ ಒಳ್ಳೆ ಅನ್ನಕತ್ತಾರ ಮಕ್ಳು. ಅದಾರಿ, ಇಲ್ಲೇ ಅದಾರಿ, ಇಲ್ಲೇ ಕೂತಾರ್ರಿ, ಮುಂದೆ ಅದಾರಿ.
ಬಾರು ಬಾರು ನನ್ ರಾಜ್ಕುಮಾರ.
ಬರ್ರಿ ಗೌಡ್ರ. ಬರ್ರಿ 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 ಗೌಡ್ರ. ಬರ್ರಿ.
ಬಿಡ್ರಿಪ್ಪ ಇದ.
ನಿನ್ ಕೆಲಸ ಇದ್ದಲ್ಲ ನಾ.
ಎಲ್ಲ ಮಾಮೂಲ್ ಮಾಡೋಣ ತಿಳಿ, ಮೊದಲು ಕುಂದ್ರಿ.
ಎಲ್ ಕುಂದ್ರ, ಎಲ್ ಕುಂದ್ರ?
ಕುಂದ್ರಿ ಕುಂದ್ರಿ.
ಅಲ್ಲಿ ಕುಂದ್ರಲೇ. ಏನಾತ್ಲಿ?
ಏನಂತಂದ್ರೆ ಗೌಡ್ರ, ನನ್ನ ಮಗಳನ್ನ ಪ್ರೀತಿಸಾರ.
ಎಷ್ಟು ಮಂದಿ?
ನಾವ ಒಬ್ಬ.
ಒಬ್ಬರ ಪ್ರೀತಿಸಾನ ಅಂತ ಅವನ್ ಜೋಡಿ ಇವನು ಬಂದಾನ.
ಏ ಬಾರಿ ಅಲ್ಲಿ ಹೋಗ್ ಕುಂದ್ರು, ಅಲ್ಲಿ ನಡಿ.
ಯಾಕ್ರಿ ಗೌಡ್ರ?
ನಡ್ಲಿ ನಡಿ. ಈಗ ಹೇಳಿ.
ಮನಿ ಶ್ರೀಮಂತರ ತಿಳ್ಕೊಂಡಿದ್ದಂತವ. ಈಗ ಇಲ್ಲಿ ಬಂದ್ ನೋಡಿದ್ರ ನಿಮ್ದು ಇಟ್ಟ ಮನಿ ಐತಿ, ಮೆಣಸಿನ್ಕಾಯಿ ಅಂತೀರಿ, ನಾ ಹೆಂಗ್ ಮಾಡ್ಕೊಲಿ ಒಲ್ಲ ಅಂತ ಅನ್ನಾಕತ್ತಾನ್ರಿ.
ಯಾಕ್ಲಿ?
ಏ ಬಗೆಹರ್ಸು ಮರ ನಮ್ದು, ನೀ ಕೈ ಹಿಡ್ಕೊಂಡ್ ಕುಂತಲ್ಲ.
ಹಿಡ್ದಿಲ್ಲೇನಾ?
ಗೌಡ ಸುಮ್ಮ ಗೌಡ ಅಂತ ಮರ್ಯಾದೆ ಕೊಡತ್ತೀನಿ, ಇದೆಲ್ಲ ಮುಗಿಸ್ ಮತ್ತೆ.
ಹೇಳು.
ಅದಕ್ಕೀಗ ಒಲ್ಲ ಅನ್ನತ್ತಾರ ಗೌಡ್ರ, ಈಗ ನೀವ ಬಗೆಹರಿಸ್ಬೇಕು. ಮತ್ ನನ್ ಮಗಳಿಗೂ ಇಷ್ಟ ಆಗ್ಬಿಟ್ಟಾನಂತವ.
ಹಾ.
ನೋಡ್ರಿ ಗೌಡ್ರ, ನಾ ಹೇಳ್ತೇನೆ ಕೇಳ್ರಿ. ಇವ್ರಿಬ್ರು ಅದಾರಲ್ರಿ, ಆ ಬ್ರಿಡ್ಜ್ ಐತ್ರಿ, ಆ ಬ್ರಿಡ್ಜ್ ಮೇಲೆ ಕುಂತ ಹೋಗು ಬರೋ ಹುಡ್ಗ್ಯಾರಿಗೆ ಲೈನ್ ಹೊಡಿತಾರ್ರಿ. ಲೈನ್ ಹೊಡಿಲಿ ಬ್ಯಾಡ ಅಲ್ಲ, ಅದ್ರ ಏನಂತ ಲೈನ್ ಹೊಡಿತಾರ ಗೊತ್ತೈತೇನ್ರಿ? ದೊಡ್ಡ ದೊಡ್ಡ ಸಾವ್ಕಾರ್ಗಳು ಹುಡ್ಗ್ಯಾರಿಗೆ ಲೈನ್ ಹೊಡಿಬೇಕ, ಪಟಾಯಿಸ್ಬೇಕ, ಆರಾಮ್ ಕುಂತ ತಿನ್ಬೇಕ, ನಾವ್ ಅವ್ರ ದುಡ್ದು ಹಾಕ್ಬಾರ್ದ, ಅವ್ರ ನಮಗ್ ದುಡ್ಡು ಕೊಡ್ಬೇಕ, ಹಿಂಗೆಲ್ಲಾ ಪ್ಲಾನ್ ಇಟ್ಕೊಂಡ್ ಕೆಲಸ ಮಾತಾಡತಿದ್ರಿ ಇವ್ರ. ಇವ್ರಿಬ್ರು ಮಾತಾಡೋದನ್ನ ನಮ್ಮನ್ನ ಕೇಳಿ ಬಂದ ನನಗ್ ಹೇಳಿದ್ರಿ. ನನ್ಗೂ ಹೆಂಗ ಅವ್ರ ಗಂಡ್ ಸಿಗಲ್ ಹೋಗಿದ್ರಿ.
ನಿಮ್ಮಣ್ಣ ಇವ?
ಹ್ಞೂ ಗೌಡ್ರ, ನಾವ್ರ ಅಣ್ಣ ರೀ.
ಗಿಡ್ಡದಾರಿ ಒಂದ್ ಸ್ವಲ್ಪ. ನೀವ್ ಎಲ್ಲೆಲ್ಲ ಕೈ ಹಾಕ್ಬೇಡ್ರಿ, ಅವ್ರ ಅಷ್ಟೇ ಅದಾರ್ರಿ.
ಅದ್ ಹಿಡ್ಬಿಟ್ಟಿನ್ ಕಮ್ಮಿ ಇಲ್ರಿ.
ನೀ ಸುಮ್ ಕುಂದ್ರಲೇ.
ಅದಕ್ಕಾಗಿರಿ ಕೇಳ್ರಿ ಗೌಡ್ರ ನಂದ. ಅದಕ್ಕಾಗಿರಿ ನಮ್ಮ ಅಣ್ಣ ಏನ್ ಮಾಡಿದ್ರಿ, ಹಿಂಗ್ ಹಿಂಗ್ ಮಾಡೋಣ ಅಂತ ಪ್ಲಾನ್ ಹೇಳಿದ್ರಿ. ಮತ್ ನನ್ಗೂ ಅನ್ಕೊಂಡ್ರ ಇಷ್ಟ ಆಯ್ತ, ಅದಕ್ಕಾಗೇನ ಹಿಂಗ್ ಮಾಡ್ಬಿಟ್ಟೆ ನೋಡ್ರಿ.
ಗೌಡ್ರೆ ಅದಾರ್ರಿ ಗೌಡ್ರ, ನಮಸ್ಕಾರ ರೀ.
ಅದಾರಲ್ರಿ.
ಯಾಕೋ ಕರೆದ್ರಲ್ರಿ?
ಬರ್ರಿ ಬರ್ರಿ
ಸ್ವಲ್ಪ ಕಿಸೆಡೆ ಇದು ಎಷ್ಟ್ ಚಾಪಿ ಐತ್ರಿ.
ಏನ್ ಶಂಕರಪ್ಪ, ಏನ್ ಚಾಪಿನೇ ಇಲ್ಲ ಮನ್ಯಾಗ?
ಏನ್ ಮಾಡುದು ಬಡ್ರ ಬಾಳೆಯಪ್ಪ. ಒಂದು ತೊಳಗ
ಹುಡುಕ್ ಬಂದೆ ಅಲ್ಲಿ.
ಇಲ್ಲೋ ಮಾರಾಯ, ಈಗ ಏನ್ ಕರೆದ್ರಲ್ಲ, ಏನ್ ಕೆಲ್ಸ ಐತ್ರಿ ಇಲ್ಲಿ?
ಅವನ್ ಮಗಳ ಅವ್ನ್ ಪ್ರೀತಿ ಮಾತಾಡ ಅಂತ ನೋಡು.
ಕಿಕ್ಕಿರಿ.
ನಾನ
ನೋಡು.
ಮತ್ ಮದ್ವಿ ಮಾಡ್ಬಿಟ್ಟ ಆತ್ರಿಪ್ಪ.
ಅವ್ರು ಒಲ್ಲೆ ಅನ್ನಾಕತ್ತಾರ್ರಿ ಈಗ.
ಇವ್ರು ಒಲ್ಲೆನಾತಾರೆ ಎದ್ರ ಸಲುವಾಗಿ?
ಹ್ಞೂನ್ರಿ.
ಆ ಬಾಳ್ಯಾನ ಮಗ ಸುಳ್ಳು ಹೇಳ್ಯಾನ.
ಆಸ್ತಿ ಐತಿ ಅಂತ.
ಹಾ.
ಏ ಇವ್ರು ಅದೇ ಹೇಳ್ಯಾರಿ, ಇವ್ರು ಸುಳ್ಳು ಹೇಳ್ಯಾರ.
ನೋಡ್ಪಾ, ನೀವು ಸುಳ್ಳು ಹೇಳಿರಿ, ಅವರು ಸುಳ್ಳು ಹೇಳ್ಯಾರ. ಕೂಡಿ ಮದ್ವಿ ಮಾಡ್ಬಿಟ್ಟ ಆತ್ ನೀವು.
ನೀವು ಸುಳ್ಳು ಹೇಳಿದ್ ಕರೆ ಹೌದಿಲ್ಲ? ಮತ್ತೆ ಒಪ್ಕೋಬೇಕಪ್ಪ ಅದಕ್ಕೆ. ಮತ್ ನಿಮ್ ಸುಳ್ಳಿಗೆನ ಅವ್ರ ಸುಳ್ಳು ಹೇಳ ಕೆಲಸ ಬರೋಬ್ಬರಿ ಮಾಡ್ಯಾರ.
ಅಲ್ರಿ, ಸುಳ್ಳು ಮಾಡಿ ಮಾತಾಡೋರಿಗೆ ಮತ್ತೆ ಅಂತಾವ ಸಿಗುವು.
ಹೇಳ್ರಿ, ಮಾಡಿದ್ ಅವರು ತಪ್ಪ.
ಹ್ಞೂನ್ರಿ.
ಅಂತವ್ರ ಹಂಗ ಶಿಕ್ಷಣ ಆಕತಿ.
ಹ್ಞೂನ್ರಿ.
ಅದು ಹುಡುಗಿ ಚಲೋ ಐತಿ, ಮದ್ವಿ ಮಾಡ್ಬಿಡುದು ಈಗ.
ಏ ಶಂಕರಪ್ಪ, ಹೊಂದಾಣಿಕೆ ಮಾಡ್ಕೊಂಡ ಮುಂದಿನ ತಿಂಗಳ ಏನಿದ್ದಿದ್ದು ಚಲೋ ಕಾರ್ಯ ಮಾಡ್ಕೊಂಡ್ ಕೆಲಸ ಒಂದ್ ಫಿಕ್ಸ್ ಮಾಡ್ಕೊರಿ.
ನೀವು ಇರ್ತೀರಿ ಮತ್ತ.
ಅದಾರಿಲ್ಲ.
ಇರ್ತೇವೆ. ನಿಂದೇನಪ್ಪ ಕಬಲ ಐತಿಲ್ಲ?
ಆ ಕೈ ಬಿಡಿಸ್ರಿ ಮೊದ್ಲ.
ಗೌಡ್ರ, ಹುಡುಗಿ ಓಡೋಗ್ಯಾಳ ಅಂತ ಹಿಡ್ಕೊಂಡಿರ್ಬೇಕು ಬಿಡಪ್ಪ. ನಿನ್ ಕಬಲ ಐತಿಲ್ಲ?
ಗೌಡ್ರ ಓಡೋಗ್ಯಾರ ನೋಡ್ರಿ.
ಬಾಳ್ಯಾನ ಮಗನ ಸುಮ್ ಕುಂದ್ರ.
ಗೌಡ್ರೆ ಅಂತ ಕೆಲಸ ಮಾಡೋದಿಲ್ಲ. ಏನ ಹುಡುಗಿಗೆ ನಿಮ್ಗೆ ಒಪ್ಪಿಸ್ ಕೊಡಾಕ ಅವ್ರೇನ್ರ ಕೈಗೆ ಹಿಡ್ದಿರ್ಬೋದ.
ಈಗ ನಿನ್ ಮನ್ಸ ಐತಿಲ್ಪ?
ಈಗ ನೀವೆಲ್ಲಾರು ದೊಡ್ಡವ್ರ ಹೇಳಾಕತ್ತೀರ ಅಂದ್ಮ್ಯಾಗ ಒಪ್ಕೊಳ್ಳೋದು ತೋರಿ ಮತ್ತೆ.
ಮದ್ವಿ ಮಾಡ್ರಿ ಅಂದಂಗ ಗೌಡ್ರ.
ಏನಾತ್ಲೆ?
ನಮ್ಮ ಎಮ್ಮಿ ಸಿಕ್ಕುವನ್ರಿ?
ಹೌದ್ರಿ ಗೌಡ್ರ, ಮುಂಜಾನೆ.